ನಮಸ್ಕಾರ ರೀಪ ಎಲ್ಲರಿಗೂ, ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. ನಾನು ನಿಮ್ಮ ಪ್ರೀತಿಯ ಲಕ್ಷ್ಮೀ ಸುತ್ತಗಟ್ಟಿ ಮಾತಾಡತ್ತೀನಿ. ಇವತ್ತು ಈ ವ್ಲಾಗ್ದಾಗ ನಾವ್ ಏನ್ ಮಾಡಕ್ ಹೊಂಟವಪ್ಪ ಅಂತಂದ್ರೆ, ಈಕಿಗೆ ರೀ ಅಳಾಕತ್ತಿದ್ರಿ. ಎದಕ್ಕಂತಂದ್ರ ಈಕಿಗೆ ಭಾಳ ದಿನ ಆತಂತ್ರಿ ಚಿಕನ್ ತಿನ್ಬೇಕನ್ಸತ್ತಿತ್ತಂತ್ರಿ. ನಾನು ತಗೊಂಬರ್ಲ ಅಂದೇರಿ, ಅದಕ್ಕೆ ಅಳಾಕತ್ ಬಿಡ್ರಿ.
ಅಲ್ಲಿ ಅಮ್ಮ ಹೆಂಗ್ ನೋಡತ್ತ ನೋಡಲ್ಲಿ.
ಏನ್ ಇವ್ರು ಸೋಗ್ಲ್ಯಾಡ ಸುಬ್ಬಿ ಸೋಗ ಅಂತಾಳ್ರಿ ಈಗ ನಮ್ಮಮ್ಮ. ಈಗ ನೋಡ್ರಿ, ಈಕಿಗೆ ಚಿಕನ್ ತರಂಗ ಆಗೈತಂದ್ರಿ. ಅದಕ್ಕೆ ನಾನು ನಮ್ಮ ತಮ್ಮ ಹೊರ ಹೋಗಿ ಚಿಕನ್ ತೊಗೊಂಬರ್ಬೇಕಂತ ಮಾಡೇವಿ. ಅದು ಬೇಡ, ಸುಮ್ಮ ಇಲ್ಲಿ ಇಲ್ಲಿ ಶುಭ ಏ ಇಲ್ಲ ಹೋಗೋದು. ನಾವು ಈಗ ಹೋಗ್ತಾರ ಚಿಕನ್ ತೊಗೊಂಬರ್ತೇವ್ರಿ. ಚಿಕನ್ ರೇಟು ತುಂಬ ತುಟ್ ಭಾಳ ಕೆಟ್ಟ ತುಟ್ಟಿ ಆಗೈತಂತ್ರಿ. ಏನೋ ಕೊರೋನಾ ಬಂದೈತಿ ಅಂತ ಕರ ಅನ್ನತ್ತಾರ್ರಿ. ಮನುಷ್ಯ ಹೇಗ್ರಿ ತಿಂದು ಸಾಯ್ಬೇಕು ಅಲ್ವೇ? ಅದು ಯಾವಾಗ ಬರ್ತದೆ ನಮ್ಗೆ ಗೊತ್ತಿಲ್ಲ, ಸುಳ್ಳ ಅಂತಾರಂತ್ರಿ.
ಹ್ಮ್. ಸುಳ್ಳ ಅಂತಾರ ಅದನ್ನೆಲ್ಲ.
ಅದಕ್ಕೆ ಈಗ ಚಿಕನ್ ಚಿಕನ್ ಅಂತ ಅಳತ್ತಾಳ್ರಿ. ಚಂದಗೆ ಸ್ವಚ್ಛ ಒಂದು ಹತ್ತು ಸತಿ ಈಕಿ ತೊಳ್ಯಾಕ ಹಚ್ತೇವ್ರಿ. ನೀವು ತೊಳಿಬೇಕು ಹತ್ತು ಸತಿ.
ನಾ ಸಾಬೂನ್ ಪುಡಿ ಹಾಕಿ ತೊಳಿತೇನೆ.
ಎಲ್ಲಾ ಸುಳ್ಳರಿ ಇದ. ಈಕಿಗೆ ತಿನ್ಬೇಕಂತ್ರಿ, ಈಕಿ ತಿನ್ನೋ ಆಸೆ ಐತ್ರಿ. ಎಲ್ಲಾ ಸುಳ್ಳು ಡೊಂಗಿ ಹೊಡ್ಯಾತಾರ್ರಿ. ಈಕಿಗೂ ಬೇಕ್ರಿ, ಈಕಿಗೂ ಬೇಕ್ರಿ.
ನಿನಗೆ ಬೇಡ,
ನಾ ಅಟ.
ನೀ ಮನಸ್ಸು.
ತೋರಿಸ್ರಿ ಒಂದ್ ಹೇಳ್ತೇನ್ರಿ, ಇವ್ರಿಬ್ಬರ್ಕಿಂತ ನನಗೈತ್ರಿ.
ಇಲ್ಲಿ ಎಲ್ಲರಿಗೂ ತಿನ್ಬೇಕನ್ಸತ್ರಿ. ಒಬ್ಬರ ಒಬ್ಬರ ಮೇಲೆ ಒಬ್ರು ಸುಳ್ಳು ಸುಳ್ಳು ಹೇಳ್ತಾರ ಚಿಕನ್ ತಿನ್.
ನಿಮಗ ಅಟ್ಟ ಚಿಕನ್ ತಿನ್ನೋ ಆಸೆ ಆಗೈತ.
ನಮಗ್ ಬಾಯಾಗ ನೀರ್ ಬರತ್ತಾರಿಪ್ಪ.
ಹೌದೇನ್ರಿಪ್ಪ?
ನಾ ಹೌದನ ನುಂಗಬೇಕು. ಬಾಯ ನೀರ್ ಬಂದ್ರೆ ಏನ್ ಮಾಡಕ್ ಬರಲ್ಲ.
ಅದಕ್ಕೆ ನಾವೀಗ ಚಿಕನ್ ತೊಗೊಂಬರಕ್ ಹೊಂಟೇವಿ. ನಾನು ಮತ್ತು ನಮ್ಮ ತಮ್ಮ ಚಿಕನ್ ತೊಗೊಂಬಂದ ಆಮೇಲೆ ನಿಮ್ಗೆ ಸಿಗ್ತೇವಿ. ಮತ್ತು ಅಡುಗೆ ಮಾಡ್ಬೇಕು, ನಾ ಮಾಡಂಗಿಲ್ರಿ, ನಮ್ಮ ಗಿಡ್ಡನ್ ಮಾಡಕ್ಕೆ ಹಚ್ಬೇಕಂತ ಮಾಡೇನ್ರಿ. ಅದಕ್ಕೆ ನಾ ಈಗ ಹೋಗ್ಯಾರ ಆಮೇಲೆ ಸಿಗ್ತೀನಿ ರೀ.
ಹ್ಮ್
ಟಾಟಾ ಬಾಯ್ ಬರ್ರಿ.
ಕಡ್ಲಿ ಗಿಡ ಕೂರ್ಲ ಹಾಕುತ್ತೀನ.
ನಾವೀಗ ಎಲ್ಲಿ ಬಂದು ಹೊಂಟೇವ್ರು?
ನಂಗೆ ಗೊತ್ತು.
ಚಿಕನ್ ತೊಗೊಂಡ್ ಹೊಂಟ ಅಂತ ಹೇಳ, ನನ್ನ ಮಕ ತೋರ್ಸಕ್ಕಾಗಲ್ಲ.
ಹೌದಾ?
ಹಾಂ
ನೋಡ್ರಿ, ಈಗ ನಾವ್ ಎಲ್ಲಿ ಬಂದೀವಿ ಅಂತಂದ್ರ ಚಿಕನ್ ತೊಂಬ್ರಾಕ್ ಬಂದಿದ್ದೀವ್ರಿಪ್ಪ. ಇವತ್ತ ಚಿಕನ್ ಅಡ್ಗೆ ಮಾಡತ್ತೀವ್ರಿಪ್ಪ ಅಟ್ರು ಸೇರಿ. ಏನೇನಂತಂದ್ರ ಬರ್ರಿಪ್ಪ, ಮುಂದ್ ತೋರಿಸ್ತೀವಿ. ಚಿಕನ್ ಹಂಗ ತಗೊಂಡ್ ಅಟ್ಟು ಮಾಡೀವ್ರಿ. ಇನ್ನು ಮನಿಗ್ ಹೋಗ ಚಿಕನ್ ಮಾಡ್ಕಾಸ ತಿನ್ನೋದ್ ಅಟ್ಟ ಐತ್ರಿ. ಬರ್ರಿ, ಮುಂದ್ ಏನೇನ್ ಮಾಡ್ತೀವಿ, ಎಂಟರ್ಟೈನ್ಮೆಂಟ್ ಏನೇನ್ ಕೊಡ್ತೀವಿ ನೋಡ್ರಿಪ್ಪ. ಚಿಕನ್ ಅಂತೂ ತಗೊಂಡಿವಿ. ಇನ್ ಮನಿಗ್ ಅಟ್ಟ ಹೋಗುದ್ರ ರೈಟ್ ಅಂತ ಹೋಗ್ ಕಾಸ್ ನಮ್ಮ ಅಕ್ಕಗಂತೂ ಇನ್ನೂ ಸರ್ಪ್ರೈಸ್ ಕಾದವ್ರಿಪ್ಪ. ಹಂಗ ನಮ್ಮ
ಆ ಎಲ್ಲಿ ಸರ್ಪ್ರೈಸ್ ಅಪ್ಪ, ಮುಗ್ದ ಬಿಟ್ಟತ್ತಲ್ಲ ಎಲ್ಲ.
ಇಲ್ಲೇ ಅದ್ಯಾ.
ಈ ಚಿಕನ್ ತಗೊಂಡೈತಿ ನೋಡಿ, ಎಲ್ಲ ಇಲ್ಲೇ ಅದನ್ರಿ. ನಾನೇ ಇಲ್ಲೇ ಅದಾನಿ. ಸುಳ್ಳು ಹೇಳಕತ್ತಾನ್ರಿ. ನಿನ್ನೇನು ಹಂಗ ಮಾಡ್ಯಾರ ಇವ್ರು, ಬರೀ ಕೂಲ್ ಮಾಡಿದ್ರಾಗ ಬರ್ತಾರ ಇವ್ರು. ಹಾಪ್ಲೆ ಬೇಡ.
ಹೌದು ಆತ.
ನೋಡ್ರಿ, ಚಿಕನ್ ತಗೊಂತಾರ ನಾನು ಇವನು ಹೊಂಟೇವಿ. ಈಗ ಕೊರೋನಾ ಬಂದೈತಂತ ಹೇಳಿ ನ್ಯೂಸ್ ಸ್ಪ್ರೆಡ್ ಮಾಡತ್ತಾರಿಪ್ಪ. ಆದ್ರೂ ಏನ್ ಮತ್ತು ಬಾಯಿ ಚಪ್ಪಲ ಅಂತ.
ನನಗ ಚಿಕನ್ ಬಾಯಿ ತಿನ್ನು ಚಟ ಆಗಿದ್ದಕ್ಕ ಮಾತಾ ಬರಲ್ತ್ರಿ. ಎಬ್ರಸಾಕತ್ತೇನ್ರಿ ಫುಲ್ಲ, ಯಾವಾಗ ತಿನ್ನನಂತೆ.
ಹಾ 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 ನೀವು ನಡ್ರಿ ಅನ್ನಾರ, ನಾವು ಮನೆಗೆ ಹೋಗ್ಯಾರ ಅಡಿಗೆ ಮಾಡ್ತಾ ನಿಮ್ ಜೋಡೆ ಸಿಗ್ತೀವಿ. ಅಲ್ಲಿವರೆಗೂ ಟಾಟಾ ಬಾಯ್ ಬಾಯ್. ಹಾ ನೋಡ್ರಿ, ಈಗ ನಾವು ಚಿಕನ್ ತಗೊಂಡ ಮನೆಗೆ ಬಂದೀವಿ. ಇಲ್ಲಿ ಅಡಿಗೆ ಮಾಡಕತ್ತಾರ ನೋಡ್ರಿ. ಅಡಿಗೆ ರೆಡಿ ಆಕತ್ತ ವಾಪಸ್. ಅಡಿಗೆ ಮಾಡಕತ್ತೀರಿ?
ಆ ನನ್ನ ಭಾತಿ.
ನಮ್ಮ ಅವ್ವನ ಮಾಡಾಕತ್ತಾಳ, ಗಿಡ್ಡನ್ ಮಾಡಾಕತ್ಬೇಕಂತ ಮಾಡಿದ್ದೆ ನಾ ಅಡಿಗೆ, ಗೊತ್ತೈತವ? ಈ ಆ ಮಾಡಿರ್ತಾನ ತಿನ್ನೋದನ.
ಮಾಡಿರ್ತಾನ.
ಇದೇನದು ಜಿಂಜರ್. ನಮ್ಮವ್ವ ಸಣ್ಣ ಹುಡುಗಿ ಅನ್ನಕ್ ನೋಡ್ರಿ ಇಲ್ದು ಎಂತ ನೋಡ್ತಾ ಇದಕ್ಕೆ. ನೀತಿ ಕತೆಗಳು, ನೀತಿ ಕತೆಗಳು ನೋಡ್ತಾ ಇದ್ದೆ. ಯಾರು ಹಾಕ್ತಾರೆ ಮಡ್ಗಿ ನೋಡ್ರಿ. ನಾನು ಎಷ್ಟು ಚಂದ ಅಡಿಗೆ ಮಾಡ್ತೇನೆ ರೀ. ಅನ್ನಂಗ ನಿಮಗೂ ಅಡಿಗೆ ಮಾಡಕ್ ಬರಲ್ರಿ, ಅಷ್ಟು ಚಂದ ನಾನು ಅಡಿಗೆ ಮಾಡ್ತೀನಿ. ಅಡಿಗೆ ಮಾಡ್ಬ ಮತ್ ಮಾಡ್ತಾನ ಹೋಗಿ ಕುಂತಿರ್ ಗಿಡ್ಡ. ಏನ್ ಟಿವಿ ನೋಡಮ್ಮ, ಅಡಿಗೆ ಮಾಡ್ತಾನ ಅಂದಿಲ್ಲ. ಏ
ಅನನ ಪಾತ್ಯಾಯ ಆಫಾತಿ ಕೇ ಕೇತು ಅಫಾತಿಯ ಅಫಾತಿ ಕೇ ಕೇ ಓ
ಒಂಚೂರು ಸಂತಿ.
ಅನನ ಪಾತ್ಯಾಯ ಆಫಾತಿ
ಯಾಕೆ ಮಾಡಕ್ ಹೋಗಿ ಏನಾರ ಬಿಡ್ಕೊಂಡ ದೇವ್ರಿಗೆ.
ಅನನ ಪಾತ್ಯಾಯ ಆಫಾತಿ ಕೇ ಕೇ
ಹೆಂಗ?
ಈಗ ಮಾಡಕ್ ಹೋಗಿ ಏನಾರ.
ಹಂಗಲ್ಲ, ಆಗಳೇ ಚಂದ ಮಾಡಿದೆಲ್ಲ ಅಂದೆ.
ಹಲೋ ಬಾಚೆ, ಹಲೋ ಬಾಚೆ, ಗೋಣಿಗೇನ
ಹಲೋ ಬಾಚ ಹಂಗಲ್ಲ.
ಇದು ನ್ಯಾಲ್ಗಿ ಕಡ್ಕೊಂಡಿ.
ಏನ್ ಅಂದಿಲ್ವ?
ಅಲ್ಲೇ ಅದಾಳ. ಚಿಕನ್ ಮಾಡಕ್ ಹೇಳಿರಿ ಹೇಳಿರಿ.
ಹಾ ರೀ, ಬರ್ರಿ ಮಾಡ್ ಬರ್ರಿ ಬರ್ರಿ ಬರ್ರಿ. ನಂದು ಬಾತ್ರೂಮ್.
ನಾ ಮೊನಾಲಿಸಾ ಧ್ವನಿ ಮಾಡ್ತೀನಿ ನೋಡ್ರಿ.
ಹಾ,
ಹಲೋ ಬಚ್ಚೆ, ಲವ್ you ಬಚ್ಚೆ, ಹ್ಯಾಪಿ ವ್ಯಾಲೆಂಟೈನ್ಸ್ ಡೇ.
ಅಲ್ಲಿ ಆಯ್ತು ರಮನ್ ಅವಲಕ್ಕಿ ತೊಳ್ಕೊಂಬಂದವ್ರು.
ಒಳ್ಳೆ ಟ್ರೋಲ್ ಆಗಿತ್ತು ವಿಡಿಯೋ.
ಎರಡು ಸತಿ ಮುಖ ತಗೋತಿಲ್ಲ?
ಅನನ ಪಾತ್ಯಾಯ ಆಫಾತಿ.
ಒಂದೇ ಸಲ ಅದ. ಎರಡು ಸತಿ ಮುಖ ತಗೋತಾಳ ನಮ್ಮ ಇಷ್ಟು ತಪ್ಪನೇ ಮುಖ ತಗೊಂಬರ್ತಾಳ ಆಕಿ.
ಕೊಟ್ಟಾಳ ಅವ್ರು ದೊಡ್ಡವ್ರು.
ನಿನ್ ಕಡೆ iPhone sixteen Pro Max one T B ಇದ್ರೆ ನನ್ನ ಕಡೆ ಐಫೋನ್ ಏನ ಐಫೋನ್ ತರ್ಟೀನ್ ಅಲ್ಲ, ಹೆಂಗೈತ್ ನಮ್ಮಿ?
ಅರ ಫೋನ್. ಹ್ಮ್ ಬಾ, ಅಡಿಗೆ ಮಾಡ ಬರ್ರಿ, ಬಾರೋ ನೀನ.
ಹೋಗು. ಅಮ್ಮ ಎಲ್ಲ ಮಾಡ್ಕೊಳಕತ್ರ, ಎಲ್ಲ ತಯಾರ, ಎಲ್ಲ ರೆಡಿ ಆಗೈತಿ. ಇನ್ನ ಹೊಲ ಹಾಕಿ ಬೇಯಿಸ್ಬಿಡೋದ್ರಿ. ಎಲ್ಲ ತಯಾರು ಮಾಡ್ಕೊಳತ್ತಾರ. ಇನ್ನೇನೈತ್ರಿಪ್ಪ? ಅವ್ರು ಏನ್ ಮಾಡತ್ತಾರ ನೋಡ್ ಬರ್ರಿ. ಮಕ್ಕೊಂಡಾರ್ರಿಪ್ಪ ಅವನವನ ನೋಡ್ರಿ.
ಹ್ಞೂ
ಏ ಅಡಿಗೆ ಮಾಡೋಗಲ್ಲಿ
ನಾ ಬ್ಯುಸಿ ಅದನ್ ಟಿವಿ ನೋಡಿದ್ರ.
ಬಂದ್ ಮಾಡ್ಲಾಟಿ.
ಹ್ಞೂ ಟಿವಿ ಯಾಕೆ ಬಂದ್ ಮಾಡ್ತಿ? ಹ್ಞೂ.
ಹ್ಮ್
ಏ side please please don't disturb me. ನಾನು ಟಿವಿ ನೋಡಿದಾಗ ಬ್ಯುಸಿ ಅದನ್. ಸರಿ ಹೊಲ ಮತ್ತೇನೆ ಹೋಗ್ಲಿ. ಅಡಿಗೆ ಮಾಡಕಂತ ಹೇಳಿ ನನಗೆ.
ನಾ ಎಲ್ಲ ನನಗೆಲ್ಲ ಅಡಿಗೆ ಮಾಡಕ್ ಬರ್ತದ.
ಏ ಸರಿ ನೀನ.
ಮಾಡ್ಬೇಕು ಮತ್ತೆ ಅಡ್ಗೆ.
ಹ್ಮ್ ನೋಡಲ್ಲ, ಅಮ್ಮ ಹಾಳಾಕತ್ತಾಳ ಗೊತ್ತಾಗಲ್ಲ.
ಯವ್ವಾ
ನೀನ ನೀನ
ನಾನಾ?
ನಾವ್ ಮಾಡಿಲ್ಲ ಊಟ.
ಮಾಡ್ಬೇಕೀಗ.
ಹಾ, ಇವ್ರು ನೋಡ್ರಿ ಹಂಗಿದ್ದಾರ.
ನಾ ಗೇಮ್ ಆಡಕ್ ಕುಂತೇನ್ರಿಪ್ಪ ಮೊಬೈಲ್ದಾಗ.
ನೋಡ್ರಿ ಇವ್ರ ಹೆಂಗ್ ಮಕ್ಕೊಂಡಾರ, ಆಕೆ ಹೆಂಗ್ ಫೋನ್ ನೋಡತ್ತಾರ. ಮೂರು ಮಂದಿ ಫೋನ್ ನೋಡತ್ತಾರ. ಇಲ್ಲೊಂದ್ ಐಫೋನ್ ತರ್ಟೀನ್ ಒಂದು ಬಿದ್ದದ್ರಿ, ನಾನ್ ನೋಡ್ತೀನಿ ಅದ. ಐಫೋನ್ ಸಿಕ್ಸ್ಟೀನ್ ಪ್ರೋ ಮ್ಯಾಕ್ಸ್ ಅದ, ಈಗ ನೋಡ್ತಾಳ.
ಅಂತ ಈಗ ಏನ್ ಮಾಡ್ಬೇಕಂತ.
ನಮ್ಮಮ್ಮ ಕಡೆ ಇದದ ನೋಡ್ರಿ. ಇಪ್ಪತ್ತು ಹೇರ್ ಮಾಡತ್ತಾರ ಇವ್ರು ಕುಂತು.
ಕಾಲ ಕೆಟ್ಟೋಯ್ತಪ್ಪ ತಮ್ಮ, ಕಾಲ ಕೆಟ್ಟೋಯ್ತು ತಮ್ಮ.
ಮಾಡಿದಿಲ್ಲ ಊಟ.
ಮಾಡ್ಬೇಕು ತಮ್ಮ, ನಿಮ್ಮ ಅವ್ವಗ ಲಘು ಲಘು ಅಡ್ಗೆ ಮಾಡಂತ ಹೇಳ ತಮ್ಮ. ಯಾಕಂದ್ರ ಹೊಟ್ಟೆ ಬಾಳ ಹಸ್ತೈತಿ ತಮ್ಮ. ಬೆಳಿಗ್ಗಿಂದ ನಾ ಏನು ಉಣ್ಣಿಲ್ಲ ತಮ್ಮ. ಯಾಕಂದ್ರ ಇವತ್ತು ಚಿಕನ್ ಮಾಡ್ತಾರಂತ ನಾ ಒಪ್ಪತ್ತ ಇದ್ದಿಲ್ಲ ತಮ್ಮ. ಆದ್ರೂ ಬೆಳಗಿಂದ ಏನು ತಿಂದಿಲ್ಲ. ಈಗ ಎದಕ್ ನಗದಿ? ಆಯ್ತು ನೋಡಲ್ಲ, ಕುಟ್ಟಾಡ.
ಅಕ್ಕಿ ಹಸದ.
ಅಕ್ಕಿ ಅಕ್ಕಿ ಸಂಚಾರದ ಅಕ್ಕಿ ಹಸದ.
ಯಾರನ್ನಾರ ಕಾಸವ್ರನ್ನ
ನೋಡ್ರಪ್ಪ, ಈಗ ಇವರು ಅಲ್ಲಿ ಹೊರಗೆ ಹೊಡೆದಾಡತಾರಲ್ಲ, ಏ ನೀನು ಹೆದರ್ತಾರಲ್ಲ ಮಂದಿ.
ಯಾವ
ಇಲ್ಲಿ ನೋಡ್ರಿ, ಈಗ ನಾವೀಗ ಚಿಕನ್ ಏನೇನಿದು ಚಿಕನಿಗೆ ಮೊಸರ ಅರ್ಶಿನ ಹಾಕಿ ಕಲ್ಸಾಕತ್ತಾಳ ಈಕಿ ನಮ್ಮವ್ವ.
ಮೊಸರು ಹಾಕತ್ತಾರ.
ಮೊಸರು ಅರ್ಶಿನ. ನೀನು ನೀ ಏನ್ ಮಾಡತ್ತಿ?
ಖಾಲಿ ಕುಂತೀನಿ. ಅವ್ರು ಹೊಡೆದಾಡತ್ತಾರ ಬಾಯಿ.
ಇನ್ನು ತಳ ಮಾಡ್ಲೇನ? ಎಲ್ಲಿ ಹೊಡೆದಾಡತ್ತಾರ?
ಅಲ್ಲಿ ಹೊಡ್ದಾಡ
ಏ ಅವ್ರಂದ್ರ ಒಂದು ಕರ್ಕೊಂಡ್ ಬರ್ತಾರೆ. ಪಟ್ ನೋಡಿ, ಪಟ್ ನೋಡಿ.
ಇಲ್ಲ ನೋಡದ.
ಏ ಎದಕ್ ಹೊಡೆದಾಡತ್ತ? ಅಲ್ಲಿ ಬರ್ರಿ, ಅಡಿಗೆ ಮಾಡಿ ಬರ್ರಿ ಒಳಗೆ ಬಂದ.
ನಾನ್ ಯಾಕ್ ಮಾಡ್ಲಿ?
ಹಾ ಬರ್ರಿ ಬರ್ರಿ.
ತಿನ್ನಕ್ ಬರ್ತೇನೆ ನಾವು, ನೀ ಮಾಡಿ, ನಾ ತಿನ್ನಕ್ ಬರ್ತೇನೆ.
ನಾ ನಾನಾ ಮಾಡಂಗಿಲ್ಲ ನಿಮ್ಗೆಲ್ಲ ಹೇಳೋ, ನಾನಾ ಮಾಡಂಗಿಲ್ಲ.
ನೀನ ಮಾಡಬೇಕು.
ಬರ್ರಿ ಒಳಗೆ ಬರ್ರಿ. ನೋಡ್ರಿ ಈಗ ಹಾ ರೆಡಿ. ಏನೇನು ಹಾಕಿದಿ? ಖಾರ ಹಾಕಿದಿ ಮತ್ತು ಸಾಲ್ಟ್. ಈ ಶುಂಠಿ ಪೈ ಇದು ಇದ್ರ ಪೇಸ್ಟ್ ಇಲ್ಲ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಇದು ಪುದೀನ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಇದು ಕೊಬ್ಬರಿ, ಇದು ಈರುಳ್ಳಿ ಫ್ರೈ ಮಾಡಿ ಮಿಕ್ಸರ್ ಮಾಡ್ಕೊಂಡು ಟೊಮಾಟೊ, ಇದು ಸಾಲ್ಟ್ ಹಾಕೀನಿ, ಚಿಲ್ಲಿ ಪೌಡ್ರ್, ಹಳದಿ ಕಲರು, ಮೊಸರು, ಇದನ್ನೆಲ್ಲ ಮಿಕ್ಸ್ ಮಾಡಬೇಕು.
ಹಾ ಹಾ ಹ್ಞೂ ಇಷ್ಟು ಅರ್ಶಿನ ಖಾರ. ಹಾಂ ಹ್ಞೂ ಹಾಂ ಇಷ್ಟು ರೆಡಿ ಮಾಡಿ ಇಟ್ಕೊಂಡೇವಿ. ಈಗ ಚಿಕನ್ ಸುಕ್ಕ ರೆಡಿ ಆಗತ್ತಾರ. ಸುಕ್ಕ ಮಾಡ್ಬೇಕು ಈಗ. ಹೊಟ್ಟೆ ಹಸಿತೈತಿ ಭಾಳ ಕೆಟ್ಟಿಗೆ ನಂದು. ಈ ರೈಸ್ ಮಾಡಿಟ್ರೆ ಯಾವಾಗ ಮಾಡೋದು? ಒಂದು ಬೋನ್ ಇಲ್ಲಿ ನೋಡಿ, ರೈಸ್ ಇದನ್ನ ಅನ್ನ ನೋಡಿ ಇಲ್ಲಿ ಇಟ್ಟು ಕಮ್ಮಿ ಐತೆ ಅನ್ನ ಅನ್ನ. You just shut up, you just shut up.
ಮಾಡಿಲ್ಲ ಊಟ.
ಮಾಡ್ಬೇಕು ನೋಡಪ್ಪ, ಆರಾಮದಿಲ್ಲ.
ಮ್ಯಾರಿನೇಟ್ ಮಾಡ್ಬೇಕು, ಮ್ಯಾರಿನೇಟ್ ಮಾಡ್ಬೇಕು, ಮಿಕ್ಸ್ ಮಾ ಮಿಕ್ಸ್.
ಹಾಂ ಅಂದ್ರೆ ವಾ, ನಮ್ಮ ಇಂಗ್ಲೀಷ್ ಮಾತಾಡ್ದ, ನನಗೆ ಇಂಗ್ಲೀಷ್ ಬರಲ್ರಿ. ಮ್ಯಾರಿನೇಟ್ ಕರೆಗೂ ನನಗೆ ಬರಂಗಿಲ್ರಿ.
ಹ್ಞೂ
ಮ್ಯಾರಿನೇಟ್ ಮೀನ್ ಮಿಕ್ಸ್ ಮಾಡಬೇಕು. ದಡ್ರಿಗೆಲ್ಲ ಹೇಳ್ಕೊಡ್ತಾರೆ.
ಎಮ್ಮೆ ಕಾಯಕು.
ಓಕೆ ಅಂತ
ಓಕೆ.
ಒಂದು ಚಿಕ್ಕ ಒಂದು ಲೆಗ್ ಐದು ಹೇಳಿ ಏನಾಗಿದೆ?
ಅಲ್ಲ ಅಕ್ಕ. ಹಾ, ಇದೆ.
ಇನ್ನೊಂದು ಹೇಳ್ಬೇಕಿಲ್ಲ, ಬೇಗ ಹೋಗ್ಬೇಕಾ?
ಯಾಕ? ಐದು ಮಂದಿಗೆ ಐದು ಅಕ್ಕ, ಒಂದೊಂದು ಅಕ್ಕ.
ಆರು ಮಂದಿ, ಐದು ಮಂದಿ. ಓ ಬರಬರದ ನಾ ಮೈಲಾರ ಬಾ ಅಂತ ಅನ್ಕೊಂಡೆ.
ಮತ್ತೆ ಎಲ್ಲಿ ಮೈಲಾರ?
ಅಂದ್ರೆ ಆರು ಆರು ಅಂದ್ರೆ ಆರು ಮಂದಿ, ನಾವು ನಾವು ಮೂರು ಅವ್ರು ಮೂರು, ಸರಿ ಅಲ್ಲ? ಹಿಂಗ ಮಿಕ್ಸ್ ಮಾಡ್ಬೇಕು ಚಂದಾಗೆ. ಖಾರ ಏನದು, ಖಾರ, ಸಾಲ್ಟ್, ಅರಿಶಿನ, ಮೊಸರ, ಚಿಕನ್ ಚಂದ ತೊಳೆದು ಕಡ ಮಿಕ್ಸ್ ಮಾಡಬೇಕು.
ಹ್ಮ್
ಮತ್ತು ಟೊಮೆಟೊ ಪೇಸ್ಟ್.
ನಿನ್ನಾಗ ನಿಂತ ಹೇಳ್ಬೇಕು.
ಏ ನಾನೇ ಮಾಡೇನು ಆಗಲೇ
ಓಹೋ ಓಹೋ.
ನೋಡಿ, ರೈಸ್ ಮಾಡಿದ್ದೆ. ಈಗ ಇಲ್ಲಿ ಏನೇನು ಹಾಕ್ಯಾರಪ್ಪ?
ಚಿಕ್ಕ ಚಿ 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 ಚಿ.
ಮತ್ತೊಂದು
ಹಾಂ, ಇದು ಇದ್ರಾಗ ಏನೇನು ಹಾಕಿದ ಈಗ? ಎಣ್ಣೆ ಹಾಕಿ ಎಲ್ಲ ಉಳ್ಳಾಗಡ್ಡಿ ಹಾಕಿ ಫ್ರೈ.
ಎಣ್ಣೆ ಹಾಕಿ, ಉಳ್ಳಾಗಡ್ಡಿ, ಲವಂಗ, ಏಲಕ್ಕಿಕಾಯಿ, ಪಲಾವ್ ಎಲೆ.
ಹ್ಞೂ ಎಲ್ಲ ಹ್ಞೂ ಪಲಾವ್ ಎಲೆ ಇಷ್ಟೆಲ್ಲ ಹಾಕಿ ಈಗ ಇಲ್ಲಿ ಕಾಯ್ತಾ ಇದ್ದಾರ. ಬಾಯ್ ಬಾಯ್.
ಎರಡು ಪೀಸ್ ಮಾಡು.
ನೋಡಿ, ಈಗ ಎಲ್ಲಾರು ಹೊಟ್ಟೆ ಹಸಿವೇಕಾರ, ಈಗ ಎಲ್ಲಾರು ಓಡಾಡತ್ತ ನೋಡಿ. ಹಿಂಗಪ್ಪ. ಹಾ, ಹೊಟ್ಟೆ ಹೊಟ್ಟೆ ಹಸಿದೇವ,
ಹಾ ನೋಡ್ರಿ ಇಲ್ಲಿ ಹೊಟ್ಟೆ ಹೆಂಗ್ ಒಳಗೈತಿ.
ಹೊಟ್ಟೆ ಒಳಗೈತಿ.
ಅವ್ವ, ಹೊಲಸ್ ನಾರಾತ್ ಬಾಯ್. ಯಾಕೆ ಹೊಟ್ಟೆ?
ಅಯ್ಯೋ ಚೀ
ನಂದಿದ ಹೊಟ್ಟೆ ಸುಮ್ಮನೆ ನಾರಾತ್ರಸಂತ ಬಾಯಿ ನೀರ್ ಕುಡಿ ಬರಾಗ ಫೋನ್ ನೋಡಾಗ.
ಹಾ, ಬಾ ಕರ್ನ ಬಾಯ್ ನಾರ ಆತಕಿಂದ.
ಚೀ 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 ಚೀ.
ಅಲ್ಲಕ್ಕ, ಫಸ್ಟ್ ಟೈಮ್ ಕೇಳತ್ತೀನ, ಹೊಟ್ಟೆ ಹಸಿದ್ರ ಬಾಯಿ ನಾರ್ತದಂತ.
ಏ ಹೌದು, ನನಗೂ ಸಲಗ ಹಂಗ ಆಗೈತೆ. ಬಾಳತನ ಮಾತಾಡ್ಲಿಲ್ಲ ಅಂದ್ರ ಬಾಯಿ ನಾರ್ತಿರ್ತೈತೆ.
ಅದಕ್ಕೆ ಏನೋ ತಿನ್ಕೊಂತ ಇರ್ಬೇಕಂತ
ನಾ ಅದಕ್ಕ ಏನ್ ಮಾಡ್ತಿರ್ತಂದ್ರ ಹಾ ಹಾ ಮಾಡ್ತಿರ್ತೇನೆ ಒಳಗ ಹಂಗೆ.
ಇದನ್ನೆಲ್ಲ ಬಿಡಿ ಹಾಕ್ಬಿಟ್ಟು ಚೀ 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 ಹೊಲಸದಾರ.
ಅಯ್ಯೋ, ನಿನ್ ಗೆಳತ್ಯಾರ ನೋಡ್ತಾರ.
ಅಯ್ಯೋ ಚೀ ಚೀ.
ಇಟ್ ಹೊಲಸಿದ್ಯಾ ಮೇಘವ?
ಈಕಿ ನಮ್ಮ ಅಕ್ಕ ರೀ.
ಹಂಗ ಅಲ್ಲ, ಅದು ಒಂಥರ ಹೊಟ್ಟೆ ಹಸ್ದಾಗ ಬೆಳಿಗ್ಗೆ ಕೂಡಲೇ ಊಟ ಮಾಡ್ತಿರ್ತೀವಲ್ಲ ಹಂಗ ಅನ್ಸ್ತದ.
ಅದು ಸುಳ್ಳಲ್ಲ, ಅದ ಖರೆ, ಎಲ್ಲರಿಗೂ ಆಗಿದ್ದ ಅನುಭವನ ಐತದು.
ನನಗಂತೂ ಆಗಿಲ್ವ.
ನನಗ ಆಗೈತ. ನೀ ತಿಂದ್ ಹಾಕಿದ್ದೆ ಶಿಸ್ತಾಗ ನಿಮ್ಮ ಅವ್ವ ಕುದಿಸಿಟ್ಟಿದ್ದ, ನೀ ತಿಂದ್ ಹಾಕಿದ್ದಿ.
ನೀ ಮಾಡ್ಕೊ ತಿನ್ಬೇಕಾಗಿತ್ತು.
ಒಯ್ ಮೊದಲು.
ವೈ ಸಾಕ್, ಬರೀ ಮಾತಾಡ್ಸದ ತಗೋ.
ನನ್ನ ಪಾಚಿಕಾಯಿ ಪಾಚಿಕಾಯಿ.
ನನ್ನ ಛೇ ಛೇ.
ನಿನಗೂ ನಾರಿತಾನ?
ಅಯ್ಯೋ, ಯಾರೋ ಹೇಳಿದ್ರು ಅಂದ್ರ ವಿಡಿಯೋದಾಗೆಲ್ಲ ಬರ್ತಿದ್ವಲ್ಲ ಹಂಗ ಕೇಳೇನ. ಅಂದ್ರೆ ಭಾಳ ಮಂದಿ ಇದ್ರ ಬಗ್ಗೆ ಡಿಸ್ಕಷನ್ ಮಾಡ್ಯಾರ.
ನನಗ ಆಗೈತ.
ನಮ್ಮ ಅಕ್ಕ ರೀ ಇಟ್ ದಡ್ಡಕ್ಕೆದಾಳ್ರಿ, ಒಂದ್ ವಾರೇ ಮಾಡವಲ್ಲಾಗ್ಯಾಳ್ರಿ.
ಸರಿ, ಸುಡ್ತಾವ ಸರಿ.
ನಮ್ಮಮ್ಮ ನೋಡ್ರಿ, ನಾಲ್ಕು ಮಂದಿ ಹೆಣ್ಮಕ್ಳು ಇದ್ದೀರಿ, ಒಂದ್ ರೊಟ್ಟಿ. ನಮ್ಮಮ್ಮ ಅನ್ನ ಕುಂತಾಳ್ರಿ.
ಬರ್ರಿ ಬರ್ರಿ ಊಟ ಮಾಡಿ ಬರ್ರಿ ಬರ್ರಿ ಬರ್ರಿ.
ನಮ್ಮ ಅಕ್ಕ ಇಷ್ಟು ದೊಡ್ಡಕ್ಕಾಗ್ಯಾಳ್ರಿ, ಆದ್ರೆ ನಮ್ಗೆ ಹೇಳ್ತೈತ್ರಿ ಎಲ್ಲ ಕೆಲಸ.
ಸರ್ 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 ಸುಡಾತ್.
ಪಾಪ ನೋಡ್ರಿ, ನಮ್ಮ ಮನೆ ಎಲ್ಲ ತಂದು ಬೆಳ್ಸೋದು ಅಷ್ಟು. ಮತ್ತೆ ಚಿಕನ್ ಊಟ ರೀ, ಕಮ್ಮಗ ಲೆಗ್ ಪೀಸ್ ಬಡದ್ ಬಿಡನ್ರಿ ಇವತ್ತ.
ಅಟ್ರಿಗೆ ಒಂದೊಂದು ಐದು ಪೀಸ್, ನಾವು ಐದು ಲೆಗ್ ಪೀಸ್ ಐದು ಮಂದಿ.
ಇವತ್ತ ಊಟ ಮಾಡ್ಬೇಕಾದ್ರೆ ಎಲ್ಲ ತೋರಿಸ್ತೀರಿ. ಬೈ ಬಾಯ್ ರೀ.
ನಮ್ನ ಬಿಟ್ಟ ತಿನ್ನತಿ ಕೇಕ.
ಖಾಲಿನ ಮಾಡಿಟ್ಟಿರಿ. ನಾ ಸವತಿ ಹೋಗಿ ಬರ್ರಾಗ ವಾಪಸ್ ಕೇಕು ಖಾಲಿ ಮಾಡಿರಿ.
ತಿಂದು ಹೋಗ್ಲಿಲ್ಲ ನೀ ಸವದತ್ತಿಗೆ.
ಎಲ್ಲಿ ಮನಿ ಇಟ್ಟ ಕೊಟ್ಟಿರ ನನಗ?
ಹ್ಮ್
ಕೇಕು ಖಾಲಿ ಮಾಡ್ಯಾರ, ಎಲ್ಲಾನು ಖಾಲಿ ಮಾಡ್ಯಾರ. ಚಾಕ್ಲೇಟ್ ನನಗೆ ಗಿಫ್ಟ್ ಕೊಟ್ಕರ್ ತಾವು ತಿಂದಾರ್ರಿ. ಯಪ್ಪೋ ಛೇ.
ನೀ ಆಗ ನಾವು ಹೇಳಕ್ಕಿಂತ ಮುಂಚೆ ಎದ್ದು ತಿಂದು ಮಕ್ಕೋಬೇಕವ.
ಹ್ಮ್ ಎದೆಗಳು ತಿನ್ನಕಲ್ಲ. ಅದು ನೋಡ್ರಿ, ರೊಟ್ಟಿ ಬಾಕ್ಸ್ ರೊಟ್ಟಿ ಬಾಕ್ಸ್ನಾಗ ಆತನ್ರಿ ಚಿಕನ್.
ನಾವು ಚಿಕನ್ ಮಾಡೇವ್ರಿಪ್ಪ.
ಏನು ಊಟ ಬೇಕಾದ
ಪಾಪ ನಾವೇ ಅರ್ದಿತ್ರಿಪ್ಪ ನಮ್ಮ ಅಕ್ಕಾಗ.
ಏನು ತೋರಿಸ್ತಿ ಬಿಡಲೆ, ಖಾಲಿ ಇದ್ರಾಗೆಲ್ಲ.
ಏಳು ಮಂದಿ ಅದೇವಿ.
ಅವರು ಒಂದ್ ಸ್ವಲ್ಪ ಚಿಕನ್
ಮಟನ್
ಒಳಗ್ ಗದ್ಲ ಬದ್ಲ ಇಡ್ಸ್ಯಾರಿ ಅವ್ನು ಅವ್ನು ಎಲ್ಲ ಖಾಲಿ ಆಗತ್ತಿ. ಏನ್ ಹಾಕ್ತೀವ ನೀ?
ಅವ್ರು ನಾವ್ ಡೈಲಾಗ್ ಹೊಲ್ಯಾ, ನಾವ್ ಡೈಲಾಗ್ ಹೊಲ್ಯಾ.
ಹ್ಮ್
ಅವ್ನು ನೋಡ್ರ, ಇಡ್ಲಿ ವಡ ಕಡ್ಲಿ ಗಿಡ ತಿಂದು ಮಕ್ಕೋರ.
ಇವತ್ತ ಬೆಳಿಗ್ಗೆನೆ ಖಾಲಿ ಮಾಡ್ಯಾರ
ಗಿಡ ಇರ್ತಾವ ಹಸುರ.
ನಾವ್ ಒಂದ್ ಸ್ವಲ್ಪ ಇತ್ತು ನೆಕ್ ಬಂದೀವಿ.
ಏ ಅಕ್ಕ, ನಾವ್ ಡೈಲಾಗ್ ಹೊಲ್ಯಾ.
ಪಾಪ್ರಿ. ಇವತ್ ಮುನ್ನೂರು ರೂಪಾಯಿ ಚಾಕ್ಲೇಟ್ ತಂದೈತ್ರಿ, ಬರೀ ಒಂದ ಪೀಸ್ ಅಟ್ಟ ಕೊಟ್ಟಾರ ಈಕಿ.
ಏ ಅಕ್ಕ, ನಾವ್ ಡೈಲಾಗ್ ಹೊಲ್ಯಾ ಹೊಲ್ಯಾ.
ಹ್ಮ್ ಹ್ಮ್ ಹ್ಮ್
ಹ್ಮ್
ಹಸಿರು ಇರ್ತಾವ ಗಿಡ, ಗಿಡ ಇರ್ತಾವ ಹಸುರ. ನಾನು ಹೆಂಡತಿ ಹೆಸರು ಕೆತ್ರ ನೀವು.
ಅಲ್ಲದ ಹಂಗಲ್ಲ, ಹಸಿರು ಗಿಡ ನನ್ನ ಹೆಂಡತಿ ಹೆಸರು ಕೇಳ್ತಿರ ನಿಮ್ಮ.
ಕೋತಂಬರಿ ಗಿಡ. ಏ ಅಕ್ಕ, ಕೋತಂಬರಿ ಗಿಡ ನನ್ನ ಹೆಂಡತಿ ಹೆಸರು ಕೇಳ್ತೀರ ನಾವು ನಿಮ್ಮ.
ಈಕಿ ಮುಖಾನ ತೋರ್ಸಕ್ ಭಾಳ ಬಿಲ್ಡಪ್ ಕೊಡುತ್ತಾಳ್ರಿ. ನಾವಟ್ ನಮ್ಮ ಮಕ ತೋರ್ಸನ್ರಿ.
ಅಲ್ಲ ಕಲ ಕಲ ಅಲ್ಲ ಕಲ ಅಲ್ಲ ಕಲ ಕಲ ಅಲ್ಲ ಕಲ ಅಲ್ಲ ಪತ್ತ ಪಟ್ಟ ಕಲ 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 ಕಲ
ಪೀಸ್ ಜಗ್ಗಿ ಜಿಗ್ಗಿ ಜಿಗ್ಗಿ ಬಿಡಿದ್ರಿ.
ಹಿಂಗ್ ಹಿಂಗ್ ಜಗ್ಗಿ ಬಿಡುದ್ ನೋಡ್ರಿ.
ಅಲ್ಲಿ ತೋರಿಸ್ತೇನ್ರಿ.
ಏ ಬರ್ರಿ ಇಲ್ಲ.
ಅಮ್ಮ.
ಬಾಯ್ ಬಾಯ್ ರೀ, ಬಾಯ್.
ಸುಮ್ಮನೆ ಈ ಸಲ ಬಿಡುದಿಲ್ಲ ಮತ್ತ.
ಈ ಸತಿ ಲೆಗ್ ಪೀಸ್,
ಏನ್ ಬಿಡುದಿಲ್ಲ? ಏನ್ ಮಾಡ್ತೀಯ? ಏನ್ ಮಾಡ್ತೀಯ?
ಏನ್ ಏನ್ ಮಾಡ್ತಿ?
ಏನ್ ಮಾಡ್ತೀಯ?
ಲೆಗ್ ಪೀಸ್
ಲೆಗ್ ಪೀಸ್ಗೋಸ್ಕರ ಪರದಾಟ ಆಡುತ್ತಿದ್ದೇವೆ ನಾವಂತೂ.
ನಮ್ಮ ಮನ್ಯಾಗ ಲೆಗ್ ಪೀಸ್ ಅಲ್ವಾ ಜಗಳ ಹತ್ತೈತ್ರಿ. ಅದಕ್ಕ ನಾ ಐದು ಮಂದಿಗೆ ಐದು ಲೆಗ್ ಪೀಸ್ ತಂದೇವ್ರಿ. ಇನ್ನೊಬ್ಬ ಮಿಸ್ ಆಗ್ಯಾನ್ರಿ.
ನಾ ಕೇಳಿದ್ದಿ, ಅವೇನೋ ಅನ್ನ ಪಾಪ.
ತಿಳಿದ್ಕಾರ ಒಂದ್ ಎಕ್ಸ್ಟ್ರಾ ಹಾಕ್ಯಾನ ಪಾಪ. ನಮ್ಮ ಮನ್ಯಾಗ ಐ ಐದು ಮಂದಿ ಹುಡುಗರು ಅದಾನ ಗೊತ್ತಾಗ್ಬಿಡತ್ರಿ.
ಆಯ್ತು,
ಎಲ್ಲ ಕ್ವಾನ್ಗಳು ಹಾಕ್ಯಾವ್ರೆ, ಆದ್ರೆ ಸಣ್ಣ ಹುಡುಗರಿ ನಾವು.
ಆದ್ರೆ ಇದ್ರ ಈಕಿಯ ಭಾಳ ಬೇಕು.
ನಾನಾ ದೊಡ್ಡ ಹಾಕ್ರಿ, ಅದಕ್ಕೆ ನನಗ ದೊಡ್ಡ ಬೇಕ್ರಿ. ಇದು ಇದು ಲೆಗ್ ಪೀಸ್ ನನ್ಗೆ ಲೆಗ್ ಪೀಸ್ ಸಣ್ಣದ್ ಬಂದೈತ್ರಿ.
ಅದ್ರೆಲ್ಲ ಕೆಲಸ ನಮ್ಗೆ ಹೇಳ್ತಾರ್ರಿ.
ಎಲ್ಲ ಅಟ್ಟೆ ಬಂದಾವಳ.
ಹ್ಮ್ ನೋಡ್ದ ಅಮ್ಮ, ಅದು ಬರೋಬ್ಬರ ಐತಿ ಲೆಗ್ ಪೀಸ್.
ಕೊಡವ.
ಕುದ್ ಕುದ್ ರೆಡಿ ಐತಿ ರೊಟ್ಟಿ. ಕಾ ರೊಟ್ಟಿ ನಾ ರೊಟ್ಟಿ ತಿನ್ಬೇಕಂತ ಮಾಡ್ಯಾನ್ರಿ ಇವತ್ತು.
ಎಟ್ ಒಂದ ಎರಡ?
ಮತ್ತೆ ಎಲ್ಲಿ
ರೊಟ್ಟಿ ಯಾಕೆ ತಿಂತಿ?
ರೊಟ್ಟಿ
ರೊಟ್ಟಿ ರೊಟ್ಟಿ ರೊಟ್ಟಿ ಎಷ್ಟು ಬಡಿಬೇಕ ರೊಟ್ಟಿ?
ನಾಲ್ಕು.
ಒಂದಲ್ಲ ಎರಡಲ್ಲ ಹತ್ತವ, ನೂರ ಹತ್ತ ಅದವ.
ಏ ಬಾಳ್ಯ.
ಬರ್ರಿ ಅಕ್ಕಾರ, ಹಿಂಗೆ ಹಿಂಗೆ ಅಡ್ಡಾಡಿ ತಳ್ಕೊರಿ ತಳ್ಕೊರಿ.
ಸುಮ್ಮ ತಗೋ ರೊಟ್ಟಿದ.
ಹೆಂಗೈತ್ರಿ ಟೇಸ್ಟ್ ರೀ?
ಟೇಸ್ಟ್ ರೀ.
ನನ್ನೊಂದು ಕಾಲು ಹೆಂಗಿರುತ್ತೆ? ಮೊದಲೇ ಒಂದ
ನಮ್ಮ ಕಾಲ ಹಂಗಿರ್ತದೆ ಬಿಡ್ರಿ.
ಅವ್ರು ರೊಟ್ಟಿ ಹಾಕೊಂಡು ಮೊದಲು ಅವನು ಅಲ್ಲೇ ಉಪ್ಪೇಡಕ್ಕ ಮೊದಲು ಆಡೋನು ಇಲ್ಲ ಏನಿಲ್ಲ ಮೊದಲು
ರೀ ನಾ ಆಗಲೇ ನಾ ಆಗಲೇ ತಿಂದೇನ್ರಿ, ಒಂದು ತುಡುಗ್ ಮಾಡ್ಕೊಂಡು ತಿಂದು ಬಂದೇನ್ರಿ ಬಾ.
ಅದಕ್ಕೆ ಒಂದು ಲೆಗ್ ಪೀಸ್ ಕಮ್ಮಿ ಬಿದ್ದೈತ್ರಿ ಅದು.
ನಿನಗೆ ಲೆಗ್ ಪೀಸ್ ಇಲ್ಲ.
ಹ್ಮ್
ಏ, ಅದಲ್ಲ ನಿಂದ.
ಅಟ್ರಿಗೆ ಹಾಕೋ ಒಂದೊಂದು ರೊಟ್ಟಿ.
ಮತ್ ನಾನು ಇಲ್ಲಿ ಬಾ ಮೇಘ ತಳಗ.
ಅಮ್ಮ ಹಾಕ.
ನಂಗೆ ಕಣ್ಣ.
ಲಿಂಬು ನಿಚ್ಚಡಂ ಪಾರ್ ಮಾಡ್ರಿ, ಅದು ಮಸ್ತ್ ಟೇಸ್ಟ್ ಲಿಂಬು.
ಏ, ಟಿವಿ ಹಚ್ಚ್ರೆ.
ಲಿಂಬೆ ಹಿಂಚ್ ಇದು ಏನ
ಹಾಂ
ರೊಟ್ಟಿ ತಗೋ ಇಲ್ಲಿ ಬಗ್ಗೆ ಇಲ್ಲೇ ಇದೆ ನೋಡೋಣ.
ಪಾರ್ ಮಾಡಿ.
ಅಮ್ಮ ಹಚ್ಕೊಡ.
ಹಾಂ, ಅದೇ ಲಿಂಬು ನಿ ಪಾರ್ ಮಾಡ್ರಿ,
ಹಾಸ್ತಂತ ತಗೋ ತಡಿಯಟ.
ಊಟ ಮಾಡಿ ಇಲ್ಲ?
ಅದಕ್ಕೆ ತಿನ್ನೋದ್ರಿ.
ನಂಗೆ ಪೀಸ್ ಹಾಕ್ಕೊಡ ಇದನ್ನ ಅಲ್ಲಿ ಕೊಡ.
ನಂಗಾರ ಹಾಕ್ಬೇಕು, ಈಗ ಬೇಡ ನನಗೆ ಹಾಕಿ.
ಇನ್ನೊಂದು ತಾಟ್ ತೊಂಬ್ರೋಗು.
ಪೀಸ್ ಬೇಡ, ಒಂದೇ ಹಾಕು.
ಬೇಡ.
ಏಯ್, ತಾಟ್ ತೊಂಬ್ರೋಗಲ್ಲ, ಟಿವಿ ಇದಾವ.
ಬರ್ರಿ, ಎಲ್ಲಾರು ಊಟ ಮಾಡಿ ಬರ್ರಿ. ನಾನು ಎಲ್ಲಾರ ಪೈಲ ನಾನು ಆಮೇಲೆ.
ಬಾ ಬಾ
ಬರ್ರಿ, ಎಲ್ಲಾರು ಊಟ ಮಾಡೋಣ್ರಿ.
ನೀ ಅದು ಸರಿಯಪ್ಪ. ನಿನ್ ತೀವ್ರ ರೊಟ್ಟಿ ಅಕ್ಕಿ ಸರಿ.
ನಂಗೆ ಲೆಗ್ ಪೀಸ್ ಬೇಕ.
ದೊಡ್ಡ ತೊಂಬ್ರೋಗ ತಾಟಕ್ಕಿಗೆ ಒಳಗದ ನೋಡು ಬಗ್ಗೆ ತಗೊಂಡ್ ಬರೋಗಿಲ್ಲ ಅವನ.
ಹೆಂಗೈತ್ರಿ?
ಅಲ್ಲ
ಮಸ್ತ್ ಐತೆ ಮಾ.
ರೊಟ್ಟಿ ಇದ್ರೊಳಗೆ ಇಲ್ಲ ಅದನ್ನ ಹಾಕ್ ನೋಡು.
ಬರೀ ಗಲ್ ಬಿಲ್ ಗಲ್ ಬಿಲ್.
ಆ ತಾಟ್ ಬುಡಕ್ ಇದು ಹತ್ತೈತೆ ಅದಕ್ಕೆ.
ತೊಗೊಂಬರೋಗ ಯವ್ವ, ಹಂಡೆ ಮೇಲೆ ಐತ್ ನೋಡ.
ಬ್ಯಾಸರ ಮಾಡ್ಕೋತಾರ ನೋಡಿ ಬಿಡ.
ಊಟ ಮಾಡ.
ಹಂಡೆ ಮೇಲೆ ಐತ್ ನೋಡ. ಹಂಡೆ ಮೇಲೆ ಏನಾರು
ಬ್ಯಾಡ ಬಿಡ.
ಹಾ ಬರ್ರಿ.
ಮುಚ್ಚಿ ಬಾ, ಹಂಡೆ ಮೇಲೆ ಹಂಗ ಬರ್ಬೇಡ.
ಬ್ಯಾಡ ಬಿಡು.
ಅಲ್ಲಿ ತಿಂತಾನೆ ಎಲ್ಲಿ?
ಅಕ್ಕಾರ ನೀವು ಮಾಡ್ರಿ.
ಮಾಡಿ.
ಇನ್ನೊಂದ್ ಗಲಾಸ್ ನೀರ್ ತೊಂಬ.
ಬರ್ರಿ, ಊಟ ಮಾಡ್ರಿ. ಮಾಡಿ ಮಾಡ್ರಿ.
ಇರು ಅಷ್ಟು ತಗೋ ತಾಟಿಗೆ.
ನಾವೀಗ ಊಟ ಮಾಡ್ತೇವ್ರಿ.
ಇಲ್ಲ, ನನಗ್ ಬೇಡಲ್ಲ ಬೇಡ ಆಕಿಗೆ ಹಾಕೋದು ಮತ್ತೆ.
ಊಟ ಖಾಲಿ ಆದ್ಮೇಲೆ ಆಮೇಲೆ ಸಿಗ್ತೀವ್ರಿ. ಟಾಟಾ, ಬಾಯ್ ಬಾಯ್ ರೀ.
ತಗೋ ರೊಟ್ಟಿ.
ಅವನಿಗೆ ಕೆಲಸ ಮಾಡಕ್ ಇಷ್ಟ ಇದೆಯೋ ಇಲ್ವೋ ಯೋಚನೆ ಮಾಡ್ತಾ ಇದ್ದೀನಿ. ಅವನಿಗೆ ಈ ಊರಲ್ಲಿ ಕೆಲಸ ಮಾಡ್ತಿರೋದು ದೊಡ್ಡದು.
ಎಲ್ಲ
ಹಾಕೊಳ್ಳೋದು ಅಟ್ಟ ಅದ.
ಊಟ ಹೆಂಗೈತಿ? ನಾ ಮಾಡಿದ್ ನನಗೆ ಕೇಳ್ತೀನಿ ಕೇಳ. ಊಟ ಹೆಂಗೈತ ನೋಡ್ರಿ. ಧಾರಾವಾಹಿ ನೋಡ್ಕೊಂಡು ಊಟ ಮಾಡತ್ತಾರ. ಇನ್ನೂ ಮುಗ್ದಿಲ್ಲ ಬೊಪ್ಪಂದು. ಏಯ್, ಸಾಕು ಹೇಳಲ್ಲ.
ನೀ ನೀ ಕುಂತಲ್ಲೇ ಎಲ್ಲ ತಂತಂದು ಕೊಟ್ಟು ನೀನು ಫಿನಿಶ್ ಕಾಸು ಅವ್ರು ಏನು ಬಡ ಬಡ ಎದ್ದು ಬಿಡ್ಬೇಕಲ್ಲ ತಿನ್ನಿಲ್ಲ.
ಪಾಪ, ನಾ ಎಲ್ಲಿ ಕುಂತಾರೆ? ನಾ ತಗೊಂಬಂದಿಟ್ಟೇನಿ ಇಲ್ಲಿ ಗಿಡ್ಡಿಲಿ.
ಮತ್ತು ನಮಗೆ ಬಂದು ಹೇಳ್ತಾಳೆ ಮಾಡಿ ಬರ್ರಿ ಮಾಡಿ ಬರ್ರಿ ಅಂತ.
ಏಯ್, ನಾ ಇಲ್ಲಿ ತಂದಿಟ್ಟೇನಿ ಇಲ್ಲಿ.
ಯಾವಾಗ ತಿಂತೆ?
ಯಾಕೆ ತಂದಿಲ್ಲ?
ಪಾಪ ಅಂತಂದಿಟ್ಟ.
ನಾ ತಂದಿಟ್ಟೇನಿ.
ಹ್ಮ್.
ಹ್ಮ್
ರಾಣಿನ ಮುದಿ ಕೇಳ ಹಲ್ಲ ಇಲ್ಲ, ದೌಡಿ ಅಲ್ಲ.
ನೋಡಮ್ಮಮ್ಮ, ದೌಡಿ ಅಲ್ಲಿ ನೋಡ್ಬಿಟ್ಟ. ಇರ್ ತಗೋ, ಏನ್ ಮಾಡುದು ಮುದುಕಿಗೆ ಏನ್ ಮತ್ತೆ?
ಇದನ್ನ ಹಾಕ್ಬೇಕು ನೀ.
ಹಾಕತ್ತ ನೋಡ್ಬೇಕಾರ. ನೀ ಎಂದಿದ್ದ ಹೆಂಗೇನಲ್ಲ ಕಟ್ ಮಾಡತ್ತಿರ ಹಾಕತ್ತ ನೋಡ್ರಿ.
ಕಟ್ ಮಾಡ್ತಾ
ನಾ ಮುದುಕಿಗೆ ಏನಂತ ನಲ್ವತ್ತೆಂಟು ವಯಸ್ಸು ನಡೆಯತ್ತ ನನಗೀಗ.
ಅಂದೆ ಅಮ್ಮ ಫಲ ಹಾಕ್ಸೋತಾನಲ್ಲಿ.
ಆ ಹೊಲ ಹಾಕ್ಸ್ಕೋತಾರ ಅಂತ ಅದಕ್ಕೆ ನನಗೆ ಹಾಕಿ ನನಗೆ ಏನಂದೆ ನೀನಂದ ಇಲ್ಲಿ ಒಂದು ಎರಡು ಮುಂದಿನ ಹಲ್ಲು ಹಾಕ್ಸ್ಕೊಳ್ನೆ, ಹೆಂಗ್ ಮಾಡ್ಲಿ ಅಂತಂದ. ಅಯ್ಯಪ್ಪ, ನಾನು ಹಲ್ ಕಿಸಿ ನೀ ನಾನು ಹಾಕ್ಸ್ಕೊಂಡಿಲ್ಲ, ನೀ ಅದಕ್ಕೆ ಹಾಕ್ಸ್ಕೊಂಡಿ ಬಿಡು ಅಂತೆ ಕರ ಅಂತಂದೆ.
ಬಂಗಾರದ ತುಂಬಿಸ್ಬಿಡ ನಾವು ಹಾಲು. ಬಂಗಾರ,
ಅಯ್ಯ, ಹಾಕಸೋತಾನ ಅವಂಗೇನು.
ಹ್ಮ್
ಬಂಗಾರದ.
ಹಾಯ್.
ಚಾಲಿ ನಡ ಕಲಾಶಲ್ಲ.
ಅವಂಗ ಹೇಳಾಕ ಹೋಗಲ್ ಕುಂತಿರ್ತ ಬಳ್ಕೊಂಬ ಅದನ್ನೆಲ್ಲ.
ಎಲ್ಲಿ ನಂದು ಏನಿಲ್ಲ ಅಲ್ಲಿ.
ಅದಂದ ಗುಂಡ್ ಬಟ್ಲ ಗಿಂಡ್ ಬಟ್ಲ ಎಲ್ಲ ತೊಗೊಂಡ್ ಬಾ ಅವನ. ಅಮ್ಮ ಕುಂತ ಅಲ್ಲ, ಸ್ವಲ್ಪ ತಡಿ.
ಮಾಡಿಲ್ಲ ಊಟ?
ಮಾಡೇ ನೋಡಪ್ಪ.
ಒಂದು ನಿಮಿಷ ಕೊಡ್ರು ಅಷ್ಟಕ್ಕಂದ್ರ.
ಗಿಡ್ಡ ನೋಡ್ರಿ ಫ್ರೆಂಡ್ಸ್, ಇವತ್ತಿದ್ದು ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡತ್ತೀರಿ. ನಾವು ಒಂದು ಚಿಕನ್ ಊಟ ಮಾಡೀವ್ರಿ. ನೀವು ಊಟ ಮಾಡ್ರಿ, ಮಕ್ಕೋರಿ. ಗುಡ್ ನೈಟ್ ರೀ.